ಹಾಯ್ ಹಲೋ ನಮಸ್ಕಾರ Karnataka. ಸದ್ಯ ಇಂಟರ್ನೆಟ್ಟಲ್ಲಿ ವೈರಲ್ ಆಗ್ತಿರೋ ವಿಡಿಯೋ ಎಂದರೆ ಅದು ಪ್ರಪಂಚದ ಅತಿ ಶ್ರೀಮಂತ ವ್ಯಕ್ತಿಯಾಗಿರುವ ಬಿಲ್ ಗೇಟ್ಸ್ ಅವರಿಗೆ ಚಾಯ್ ನೀಡುತ್ತಿರುವ dolly chaiwala. ಹೌದು ಸ್ನೇಹಿತರೆ, ಮೈಕ್ರೋಸಾಫ್ಟ್ ಸಹ ಸಂಸ್ಥಾಪಕ ಬಿಲ್ ಗೇಟ್ಸ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲ್ನಲ್ಲಿ ಪ್ರಸಿದ್ಧ ಚಹಾ ಮಾರಾಟಗಾರರೊಂದಿಗೆ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಬಿಲ್ ಗೇಟ್ಸ್ ರವರು ಭಾರತಕ್ಕೆ ಭೇಟಿ ನೀಡಿದಾಗ ಈತನ ಟೀ ಸ್ಟಾಲ್ ಬಳಿ ವಿಡಿಯೋವನ್ನು ಚಿತ್ರೀಕರಣ ಜೊತೆಗೆ ಚಹಾವನ್ನು ಕುಡಿದು ಅಲ್ಲಿಂದ ಹೋಗುತ್ತಾರೆ. ನಂತರ ANI ಜೊತೆ ಮಾತನಾಡಿದ ಈತನು, ಗೇಟ್ಸ್ ಯಾರೆಂಬುದರ ಬಗ್ಗೆ ನನಗೆ ಮೊದಲು ಗೊತ್ತಿರಲಿಲ್ಲ. ನಾನು ಅವನು ವಿದೇಶಿಯನೆಂದು ಭಾವಿಸಿ ಅವನಿಗೆ ಚಹಾವನ್ನು ನೀಡಿದ್ದೇನೆ ಎಂದಿದ್ದಾನೆ. ಅಲ್ಲದೆ ಪ್ರಧಾನಿ ಮೋದಿಯವರಿಗೂ ಕೂಡ ಚಹಾ ನೀಡುವುದು ನನ್ನ ಕನಸು ಕೂಡ ಎಂದಿದ್ದಾನೆ. ಈ ಚಾಯ್ವಾಲಾನ ವಿಭಿನ್ನ ಶೈಲಿಯ ಚಹಾವನ್ನು ಸಾಮಾಜಿಕ ಮಾಧ್ಯಮ ಬಳಕೆದಾರರು ಈತನನ್ನು ಜಾಕ್ ಸ್ಪ್ಯಾರೋ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ. ಅದೇನೇ ಇರಲಿ ಸ್ನೇಹಿತರೆ, ಇಂಟರ್ನೆಟ್ನಲ್ಲಿ ಒಬ್ಬ ವ್ಯಕ್ತಿ ಅದೆಷ್ಟು ಬೇಗ ಫೇಮಸ್ ಆಗ್ತಾನೆ ಎನ್ನೋದಕ್ಕೆ ಇದೇ ಒಂದು ಉದಾಹರಣೆ.